ಯಾವುದಾದ್ರೂ ವಿಷಯದಲ್ಲಿ ಫೇಲ್ ಆದರೆ ನೀವು ಸೈಲೆಂಟಾಗಿ ಹೋಗ್ತೀರಾ, ಅದ್ರ ಬಗ್ಗೆ ಏನೂ ಮಾತಾಡಲ್ಲ. ಗೋಧಿ ಮೀಡಿಯಾಗಳು ಸೈಲೆಂಟ್ ಆಗ್ತವೆ. ಅಟ್ the most ಗೋಧಿ ಮೀಡಿಯಾಗಳು ತೀರಾ ಅನಿವಾರ್ಯ ಅಂದರೆ ಆ ಫೇಲ್ಯೂರ್ನ ಕ್ರೆಡಿಟ್ನ ಏನು ಮಾಡ್ತಾರೆ ಅಂತಂದರೆ ನಿಮ್ಮ ಪಾರ್ಟಿಗೋ ಇಲ್ಲ ನಿಮ್ಮ ಸರ್ಕಾರಕ್ಕೋ ಯಾರಿಗೋ ಒಬ್ರಿಗೆ ತಲೆ ಕಟ್ತವೆ ಹೊರತು ಇಲ್ಲಿಯ ತನಕ ಯಾವುದೇ ಫೇಲ್ಯೂರ್ ಆಗಿದ್ದಕ್ಕೆ ತಾವು ಜವಾಬ್ದಾರಿನ ತಗೊಂಡಿಲ್ಲ, ಯಶಸ್ಸಾಗಿದ್ದಕ್ಕೆಲ್ಲ ಜವಾಬ್ದಾರಿ ತಗೊಂಡಿದ್ದೀರಾ. ಹಾಗಾಗಿ ತಮ್ಮನ್ನು ಈ ಪ್ರಶ್ನೆ ಕೇಳ್ತಾ ಇರ್ತಕ್ಕಂಥದ್ದು, ಹಾಗಾಗಿ ಈ ಪ್ರಶ್ನೆಗೆ ಉತ್ತರ ಕೊಡುವ ಜವಾಬ್ದಾರಿ ನಿಮ್ಮ ಮೇಲಿದೆ. ಸ್ನೇಹಿತರೆ ನಮಸ್ಕಾರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರಧಾನಮಂತ್ರಿ ಮೋದಿಯವ್ರನ್ನ ನಾವು ಕೆಲ ಮುಖ್ಯ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀವಿ. ಯಾವುದ್ರ ಬಗ್ಗೆ ಅಂತ ನಿಮಗೆಲ್ಲ ಗೊತ್ತಿದೆ. ಪಹಲ್ಗಾಮ್ ಅಟ್ಯಾಕ್, ಆಪರೇಷನ್ ಸಿಂಧೂರ ಮತ್ತು ನಂತರದ ಸೀಸ್ ಫೈರ್, ಈ ಎಲ್ಲ ಘಟನಾವಳಿಗಳಿಗೆ ಸಂಬಂಧಪಟ್ಟಂತೆ ಅದಕ್ಕೆ ಸಂಬಂಧಿಸಿದ ಕೆಲವು ವಾಸ್ತವಗಳ ಬಗ್ಗೆ ನಾವು ಮೋದಿಯವ್ರನ್ನ ಪ್ರಶ್ನೆ ಕೇಳ್ತಾ ಇದ್ದೀವಿ. ಈ ಪ್ರಶ್ನೆ ಕೇಳ್ತಾ ಇರೋ ಉದ್ದೇಶ ಏನು ಅಂತಂದರೆ, ಈ ಎಲ್ಲ ಘಟನಾವಳಿಗಳ ಹಿಂದೆ ಇರತಕ್ಕಂಥ ಕೆಲವು ವಾಸ್ತವಗಳ ಬಗ್ಗೆ ಪ್ರಶ್ನೆ ಕೇಳ್ತಾ ಆ ವಾಸ್ತವಗಳನ್ನ ಇಡೀ ಸಮಾಜಕ್ಕೆ, ದೇಶಕ್ಕೆ ತಲುಪಿಸೋದು ಇದರ ಉದ್ದೇಶ. ಯಾಕೆ ಅಂತಂದರೆ ಈ ಎಲ್ಲ ಘಟನಾವಳಿಗಳಿಗೆ ಸಂಬಂಧಪಟ್ಟಂಥ ಹಲವು ಮುಖ್ಯ ವಾಸ್ತವಗಳನ್ನ ನಾವೆಲ್ಲರೂ ಅರ್ಥ ಮಾಡಿಕೊಂಡಾಗ, ನಾವೆಲ್ಲರೂ ಅಂದರೆ ಇಡೀ ದೇಶ, ಇಡೀ ಸಮಾಜ ಅರ್ಥ ಮಾಡಿಕೊಂಡಾಗ ಅದು ನಮ್ಮ ಭಾರತದ ಮುಂದಿನ ಸುರಕ್ಷತೆಗೆ ಒಂದು ದಾರಿಯಾಗುತ್ತೆ. ನಾಗರಿಕರೆಲ್ಲ ಸರಿಯಾದ ಪ್ರಶ್ನೆಗಳನ್ನ ಕೇಳ್ತೀವಿ ಅನ್ನೋ ಅಂಶ ಇದೆಯಲ್ಲ, ಮತ್ತು ನಾಗರಿಕರೆಲ್ಲ ವಾಸ್ತವವನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀವಿ ಅನ್ನೋ ಅಂಶ ಇದೆಯಲ್ಲ, ಇದು ಭಾರತದ ಮುಂದಿನ ಸುರಕ್ಷತೆಗೆ ನಿಜಕ್ಕೂ ದಾರಿ ಮಾಡಿಕೊಡುತ್ತೆ. ಹಾಗಾಗಿ ನಾವು ಪ್ರಧಾನಮಂತ್ರಿ ಮೋದಿಯವರನ್ನ ಈ ಎಲ್ಲ ಘಟನಾವಳಿಗಳಿಗೆ ಸಂಬಂಧಪಟ್ಟಂತೆ ಕೆಲವು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀವಿ. ಮೊದಲನೇ ಎಪಿಸೋಡ್ನಲ್ಲಿ ಮೂರು ಪ್ರಶ್ನೆಗಳನ್ನ ಕೇಳಿದ್ವಿ, ಎರಡು ಅತಿ ಮುಖ್ಯ ಪ್ರಶ್ನೆಗಳನ್ನ ಕೇಳ್ತೀವಿ. ಇನ್ನು ಮುಂದಕ್ಕೆ ಪ್ರಧಾನಮಂತ್ರಿಯವರಿಗೆ ಪ್ರಶ್ನೆಗಳು. ಪ್ರಧಾನಮಂತ್ರಿ ಮೋದಿಯವರೇ, ತಾವು ರಾಷ್ಟ್ರವನ್ನು ಉದ್ದೇಶಿಸಿ ಏನು ಭಾಷಣ ಮಾಡಿದ್ರಿ, ಆ ಭಾಷಣಕ್ಕೆ ಸಂಬಂಧಪಟ್ಟಂತೆ ಎರಡು ಅತಿ ಮುಖ್ಯ ಪ್ರಶ್ನೆಗಳಿದೆ ನಿಮ್ಮ ಮುಂದೆ. ನೀವು ಭಾಷಣ ಮಾಡಿದಾಗ ಅನೇಕ ವಿಷಯಗಳ ಬಗ್ಗೆ ಮಾತಾಡಿದ್ರಿ, ಅದ್ರ ಬಗ್ಗೆ ಮೂರು ಮುಖ್ಯ ಪ್ರಶ್ನೆಗಳನ್ನ ಹಿಂದಿನ ಎಪಿಸೋಡ್ನಲ್ಲಿ ನಾವು ಕೇಳಿದ್ದೀವಿ. ಈ ಒಂದು ಎಪಿಸೋಡ್ನಲ್ಲಿ ಕೇಳ್ತಾ ಇರ್ತಕ್ಕಂಥದ್ದು ಎರಡು ಮುಖ್ಯ ವಿಷಯಗಳ ಬಗ್ಗೆ. ಏನು ಅಂತಂದರೆ, ತಮಗೆ ಗೊತ್ತಿದೆ, ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನ ಭಾರತೀಯ ನಾಗರಿಕರನ್ನು ಉಗ್ರರು ಅಟ್ಯಾಕ್ ಮಾಡಿ ಹತ್ಯೆಗೈದರು. ಅದರಲ್ಲೂ ಅವ್ರು ಅಟ್ಯಾಕ್ ಮಾಡಿದಾಗ ಹಿಂದೂಗಳ ಹಿಂದೂಗಳ ಅಂತ ಕೇಳಿ ಅಟ್ಯಾಕ್ ಮಾಡಿದರು. ಇಪ್ಪತ್ತಾರು ಜನ ಪ್ರಾಣ ಕಳ್ಕೊಂಡ್ರು. ಅದರಲ್ಲಿ ಒಬ್ಬ ಮುಸ್ಲಿಂ, ಆತ ಕಾಶ್ಮೀರಿ ಮುಸ್ಲಿಂ, ಆತ ಅಲ್ಲಿಯ ನಾಗರಿಕರ ಪ್ರವಾಸಿಗರ ಪ್ರಾಣ ಕಾಪಾಡೋಕ್ಕೋಗಿ ತನ್ನ ಪ್ರಾಣವನ್ನು ಕಳ್ಕೊಂಡ. ಆದರೆ ವಿಷಯ ಏನು ಅಂತಂದರೆ, ನಮಗೆಲ್ಲ ಈಗಾಗಲೇ ಗೊತ್ತಿರೋ ಹಾಗೆ ಎರಡು ಸಾವಿರದಷ್ಟು ಜನ ಸೇರುವ ಕಾಶ್ಮೀರದ ಅತ್ಯಂತ ಪ್ರಸಿದ್ಧ ಪ್ರವಾಸಿ ತಾಣ ಆಗಿರುವ ಪಹಲ್ಗಾಮ್ನಲ್ಲಿ ಅಟ್ಯಾಕ್ ನಡೆದ ದಿನ ಯಾವುದೇ ಭದ್ರತಾ ಪಡೆಯವರು ಇರಲಿಲ್ಲ, ಯಾವುದೇ ಪೊಲೀಸಿನವರು ಇರಲಿಲ್ಲ.
ನಿಮ್ಮದೇ ಆದ ಸರ್ಕಾರ ಒಪ್ಕೊಳ್ತು ಮೋದಿಯವರೇ, ಭದ್ರತಾ ವೈಫಲ್ಯ ಆಗಿದೆ ಅಂತ ಒಪ್ಕೊಳ್ತು. ಅವತ್ತಲ್ಲಿ ಭದ್ರತಾ ಪಡೆ ಇದ್ದಿದ್ರೆ ಅಥವಾ ಪೊಲೀಸ್ನವರಾರು ಇದ್ದಿದ್ರೆ ಅಟ್ಯಾಕ್ ನಡೀತಾ ಇರಲಿಲ್ಲ. ಅಕಸ್ಮಾತ್ ಹಂಗೂ ಅಟ್ಯಾಕ್ ನಡೆದಿದ್ರು ಅಷ್ಟು ಜನ ಸಾಯ್ತಾ ಇರಲಿಲ್ಲ. ಉಗ್ರರೂ ಕೂಡ ಸಿಕ್ಕಿ ಹಾಕಿಕೊಳ್ಳುವ ಅವಕಾಶ ತುಂಬ ಜಾಸ್ತಿ ಇರ್ತಾಯಿತ್ತು. ಆದರೆ ತಮ್ಮ ಸರ್ಕಾರದ ಭದ್ರತಾ ವೈಫಲ್ಯದಿಂದಾಗಿ ಅವತ್ತು ಅಟ್ಯಾಕ್ ನಡೀತು. ಇಪ್ಪತ್ತಾರು ಜನ ಪ್ರವಾಸಿಗರು, ನಾಗರಿಕರು ಪ್ರಾಣ ಕಳ್ಕೊಂಡ್ರು. ತಾವು ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಮಾಡುವಾಗ ಕನಿಷ್ಠ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ದೇನು ಅಂತಂದರೆ, ಹೌದು, ಪಹಲ್ಗಾಮ್ನಲ್ಲಿ ಏನು ಅಟ್ಯಾಕ್ ಆಯಿತು, ಅಲ್ಲಿ ನಮ್ಮ ಸರ್ಕಾರದ ಭದ್ರತಾ ವೈಫಲ್ಯವೂ ಕೂಡ ಒಂದು ಕಾರಣ ಆಗಿತ್ತು ಅನ್ನೋ ಮಾತನ್ನು ತಾವು ಹೇಳಬೇಕಾಗಿತ್ತು. ಯಾಕೆ ಅಂತಂದರೆ ಆಗಿರುವ ತಪ್ಪುಗಳನ್ನ ಒಪ್ಕೊಳ್ತಕ್ಕಂಥದ್ದು ಮುಂದೆ ತಪ್ಪು ಆಗದಂಗೆ ಹೆಚ್ಚಿನ ಎಚ್ಚರ ವಹಿಸಲಿಕ್ಕೆ ದಾರಿ ಮಾಡಿಕೊಡುತ್ತೆ. ಮತ್ತು ನೀವು ಪಹಲ್ಗಾಮ್ ಅಟ್ಯಾಕ್ನಲ್ಲಿ ಸರ್ಕಾರದ ವೈಫಲ್ಯವೂ ಇತ್ತು, ಭದ್ರತಾ ವೈಫಲ್ಯ ಇತ್ತು ಅನ್ನೋದನ್ನು ಒಪ್ಕೊಂಡಿದ್ದಿದ್ರೆ ಜನಕ್ಕೆ ಇನ್ನೂ ಹೆಚ್ಚಿನ ವಿಶ್ವಾಸ ಬರ್ತಾಯಿತ್ತು ನಿಮ್ಮ ಬಗ್ಗೆ. ಹೌದು, ತಪ್ಪಾಗಿದ್ದನ್ನು ಒಪ್ಕೊಂಡಿದ್ದಾರೆ ಅಂತ. ಆದರೆ ತಾವು ಅದರ ಬಗ್ಗೆ ಮಾತಾಡೋಕ್ಕೆ ಹೋಗಲಿಲ್ಲ. ಕಾರಣ ಏನು? ನಿಮ್ಮದೇ ಸರ್ಕಾರದ ವೈಫಲ್ಯವನ್ನು ಒಪ್ಕೊಳ್ಳೋಕ್ಕೆ ನೀವು ತಯಾರಿಲ್ವಾ? ಇದು ಯಾವ ರೀತಿಯ ಆಡಳಿತ ನೀವು ಹೇಳಬೇಕಾಗತ್ತೆ. ನೋಡಿ, ಪುಲ್ವಾಮಾ ಅಟ್ಯಾಕ್ ಆಗಿದ್ದಾಗ ಯಾವ ಮಟ್ಟದ ಭದ್ರತಾ ವೈಫಲ್ಯ ಆಗಿತ್ತು ಅಂತ ದೊಡ್ಡ ಸ್ಟೋರಿನೇ ಇದೆ. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ನಾನೇ ಹೇಳ್ತೀನಿ. ಹಲವಾರು ಜನ ಅದ್ರ ಬಗ್ಗೆ ಮಾತಾಡಿದ್ದಾರೆ. ಸತ್ಯಪಾಲ್ ಮಲ್ಲಿಕ್ ಅಂತೂ ಅದರ ಇಂಚಿಂಚೂ ಸ್ಟೋರಿಯನ್ನು ಹೇಳಿದ್ದಾರೆ. ಅದೆಲ್ಲವನ್ನು ಇಟ್ಕೊಂಡು ನಾನು ಮುಂದಿನ ವಿಡಿಯೋದಲ್ಲಿ ಮಾತಾಡ್ತೀನಿ ನಾನು ಕೂಡ. ಅಂಥ ಭದ್ರತಾ ವೈಫಲ್ಯ ಆದ ಪುಲ್ವಾಮಾದಲ್ಲಿ ತಾವು ಆ ಭದ್ರತಾ ವೈಫಲ್ಯ ಆಯಿತು ಅಂತ ರೆಕಗ್ನೈಸ್ ಮಾಡಿ ಒಪ್ಕೊಂಡಿದ್ದಿದ್ರೆ ನೀವಾಗಲಿ ನಿಮ್ಮ ಸರ್ಕಾರ ಆಗಲಿ ಮುಂದೆ ಯಾವುದೇ ಒಂದು ಇನ್ಫಾರ್ಮೇಷನ್ ಬಂದಾಗ, ಉಗ್ರರ ಅಟ್ಯಾಕ್ ಆಗ್ಬೋದು ಅಂತ ಇನ್ಫಾರ್ಮೇಷನ್ ಬಂದಾಗ ಹೆಚ್ಚಿನ ಎಚ್ಚರಿಕೆಯಿಂದ ಇರ್ತಾಯಿದ್ರಿ. ಮತ್ತು ಪುಲ್ವಾಮಾ ಅಟ್ಯಾಕ್ ಆದಾಗ ಅಲ್ಲಿ ಉಂಟಾದ ಭದ್ರತಾ ವೈಫಲ್ಯದ ಬಗ್ಗೆ ನಮ್ಮ ಭಾರತದ ನಾಗರಿಕರು ನಿಮ್ಮನ್ನು ಪದೇ ಪದೇ ಪ್ರಶ್ನೆ ಕೇಳಿದ್ರೂ ಕೂಡ ನೀವು ಹೆಚ್ಚಿನ ಎಚ್ಚರಿಕೆಯಿಂದ ಇರ್ತಾಯಿದ್ರಿ. ಆದರೆ ನೀವು ಅದರ ಜವಾಬ್ದಾರಿ ತಗೊಳ್ಳಿಲ್ಲ, ಜನರು ಅದರ ಪ್ರಶ್ನೆ ಕೇಳಲಿಲ್ಲ. ಹಾಗಾಗಿ ಪಹಲ್ಗಾಮ್ ಆಯಿತು. ಆದರೆ ಜನ ಎಚ್ಚೆತ್ತಿದ್ದಾರೆ, ಈಗ ಪ್ರಶ್ನೆ ಕೇಳ್ತಾ ಇದ್ದಾರೆ. ಹಾಗಾಗಿ ನಾವು ಕೇಳ್ತಾ ಇದ್ದೀವಿ, ನೀವು ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಮಾಡುವಾಗ ಅಟ್ಲೀಸ್ಟ್ ಪಹಲ್ಗಾಮ್ ಅಟ್ಯಾಕ್ನಲ್ಲಿ ನಿಮ್ಮ ಸರ್ಕಾರದ ಭದ್ರತಾ ವೈಫಲ್ಯ ಏನಿತ್ತು ಅದನ್ನು ಒಪ್ಕೋಬೇಕಾಗಿತ್ತಲ್ವಾ? ಭದ್ರತಾ ವೈಫಲ್ಯ ಆಗಿದೆ ಅಂತನಾದರೂ ಒಂದು ಮಾತು ಹೇಳಬೇಕಾಗಿತ್ತಲ್ವಾ? ಯಾಕೆ ಹೇಳಲಿಲ್ಲ ಅಂದರೆ ಈಗಲೂ ಕೂಡ ನಿಮ್ಮ ಸರ್ಕಾರದ ಬೇಜವಾಬ್ದಾರಿಯನ್ನು, ನಿಮ್ಮ ಸರ್ಕಾರದಿಂದ ಆಗಿರ್ತಕ್ಕಂಥ ಭದ್ರತಾ ವೈಫಲ್ಯವನ್ನು ನೀವು ಒಪ್ಪಿಕೊಳ್ಳೋಕೆ ತಯಾರಿಲ್ವಾ? ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಇಡೀ ಭಾರತ ಎದುರು ನೋಡ್ತಾ ಇದೆ. ಮೋದಿಯವರಿಂದ ಇಡೀ ಭಾರತ ಬಯಸ್ತಕ್ಕಂಥದ್ದು ನೇರವಾದ ಸ್ಪಷ್ಟವಾದ ಉತ್ತರ. ಇದನ್ನು ಎದುರು ನೋಡ್ತಾ ಇದೆ. ಇನ್ನು ಎರಡನೇ ಅತಿ ಮುಖ್ಯ ಪ್ರಶ್ನೆ ಮಾನ್ಯ ಮೋದಿಯವರೇ, ಪಾಕಿಸ್ತಾನದ ಮೇಲೆ ನಮ್ಮ ಭಾರತೀಯ ಸೇನೆ ಏನು ಮೊದಲನೇ ದಿನ ಅಟ್ಯಾಕ್ ಮಾಡ್ತು, ಅಟ್ಯಾಕ್ ಮಾಡಿ ಅಲ್ಲಿದ್ದಂಥ ಒಂಬತ್ತು ಉಗ್ರರ ನೆಲೆಗಳನ್ನ ಧ್ವಂಸ ಮಾಡ್ತು. ಅದು ನಮ್ಮ ಭಾರತದ ಸೇನೆಯ ಕಾರ್ಯಕ್ಷಮತೆಯನ್ನು ತೋರಿಸ್ತು. ಭಾರತೀಯ ಸೇನೆ ಬಗ್ಗೆ ನಮ್ಮೆಲ್ಲರಿಗೂ ಇದ್ದಂಥ ಪ್ರೀತಿ ಇನ್ನೂ ದುಪ್ಪಟ್ಟಾಯಿತು.
ಆದರೆ ಅದಾದ ಮಾರನೇ ದಿನ ಪಾಕಿಸ್ತಾನದಿಂದ ತೀವ್ರತರವಾದ ಶೆಲ್ಲಿಂಗ್ ದಾಳಿ ನಡೀತು. ಪೂಂಚ್ ಗಡಿಯಲ್ಲಿ ಅದರಲ್ಲೂ ಶೆಲ್ಲಿಂಗ್ ದಾಳಿ ನಡೀತು. ಪೂಂಚ್ ಗಡಿಯಲ್ಲಿ ಅತ್ಯಂತ ಹೆಚ್ಚಿನ ಶೆಲ್ಲಿಂಗ್ ದಾಳಿ ನಡೀತು. ಆಗೇನಾಯಿತು ಅಂತ ತಮಗೂ ಗೊತ್ತಿದೆ, ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಭಾರತದ ಭಾಗದಲ್ಲಿದ್ದ ಗ್ರಾಮಗಳ ಮೇಲೆ ಶೆಲ್ಲಿಂಗ್ ಆಗಲಾಗಿ ಆ ಗ್ರಾಮಗಳಲ್ಲಿ ವಾಸ ಮಾಡ್ತಾ ಇದ್ದಂಥ ನಮ್ಮದೇ ಭಾರತೀಯ ನಾಗರಿಕರು ತಮ್ಮ ಪ್ರಾಣವನ್ನು ಕಳ್ಕೊಂಡ್ರು. ಕನಿಷ್ಠ ಹದಿನಾರು ಮಂದಿ ನಾಗರಿಕರು ತಮ್ಮ ಪ್ರಾಣವನ್ನು ಕಳ್ಕೊಂಡ್ರು. ತಾವು ತಮ್ಮ ಭಾಷಣದಲ್ಲಿ ಅದ್ರ ಬಗ್ಗೆ ಹೇಳಲೂ ಇಲ್ಲ, ಅವರಿಗೆ ಶ್ರದ್ಧಾಂಜಲಿನೂ ಅರ್ಪಿಸಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಮಾನ್ಯ ಮೋದಿಯವರೇ, ಹೀಗೆ ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿದಾಗ ಪಾಕಿಸ್ತಾನ ಶೆಲ್ಲಿಂಗ್ ಮಾಡಬಹುದು ಅನ್ನೋದು ಎಲ್ರಿಗೂ ಅತ್ಯಂತ ಸರಳವಾಗಿ ಎಕ್ಸ್ಪೆಕ್ಟ್ ಮಾಡಬಹುದಾದ ವಿಚಾರ ಅಲ್ವಾ? ಹಾಗಿದ್ದಾಗ ಆ ಗಡಿ ಗ್ರಾಮಗಳು ಯಾವ್ಯಾವಿದ್ವು, ಆ ಗ್ರಾಮಗಳಿಂದ ಜನರನ್ನು ಸ್ಥಳಾಂತರಿಸಿದ್ರೆ ಆ ಜನರ ಪ್ರಾಣ ಹೋಗೋದು ತಪ್ತಾ ಇತ್ತಲ್ವಾ? ನೀವೇ ಯೋಚನೆ ಮಾಡಿ ಮೋದಿಯವರೇ, ಟೂ ತೌಸಂಡ್ ನೈನ್ಟೀನಲ್ಲಿ ಯಾವಾಗ ಪುಲ್ವಾಮಾ ಅಟ್ಯಾಕ್ ನಡೀತೋ, ಪುಲ್ವಾಮಾ ಅಟ್ಯಾಕ್ ಆದಮೇಲೆ ಅದಕ್ಕೆ ಸೇಡ್ ತೀರಿಸ್ಕೋಬೇಕು ಮತ್ತು ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಬೇಕು ಅಂತೇಳಿ ಬಾಲಾಕೋಟ್ ಮೇಲೆ, ಉಗ್ರರ ತಾಣ ಏನಿತ್ತು ಬಾಲಾಕೋಟ್, ಅದ್ರ ಮೇಲೆ ಏರ್ ಸ್ಟ್ರೈಕ್ ನಡೀತು. ಏರ್ ಸ್ಟ್ರೈಕ್ ನಡೆದಾಗ ಎಷ್ಟರ ಮಟ್ಟಿನ ಹಾನಿಯಾಯಿತು ಉಗ್ರರಿಗೆ ಅನ್ನೋದು ಇವತ್ತು ಪ್ರಶ್ನಾರ್ಥಕವಾಗಿಯೇ ಇದೆ, ಅದು ಬೇರೆ ವಿಷಯ. ಏರ್ ಸ್ಟ್ರೈಕ್ ನಡೆದಾಗ ಅದಾದಮೇಲೆ ತಾವು ಇಂಟರ್ವ್ಯೂ ಕೊಟ್ರಿ.
एक पल हमारे मन में आया, इस वेदर में हम क्या करेंगे, क्लाउड है, जा पाएंगे नहीं जाएंगे। तो बाय एंड लार्ज ओपिनियन ही आया एक्सपर्ट्स का कि साहब डेट बदल दे तो क्या। मेरे मन में दो विषय है। मैंने कहा एक सीक्रेसी, अभी तक तो सीक्रेट रहा है, लेकिन अगर सीक्रेसी में कुछ लूजनेस आई तो फिर तो हमें हम कर ही नहीं सकते, करना ही नहीं चाहिए। दूसरा मैंने कहा मैं I am not a person की जो इन सारे विज्ञान को जानता हूं, लेकिन मैंने कहा इतने क्लाउड है, बारिश हो रही है, तो एक बेनिफिट है कि हम राडार से बच सकते हैं। मैंने कहा मेरा रॉ विजडम है कि ये क्लाउड बेनिफिट भी कर सकता है। तो सब उलझन में थे, क्या करें। Then ultimately मैंने कहा मैंने कहा ठीक है, क्लाउड है, जाइए, चल पड़े।
ಇಂಟರ್ವ್ಯೂನಲ್ಲಿ ತಾವು ಹೇಳ್ತೀರಾ, ಅವತ್ತು ಏರ್ ಸ್ಟ್ರೈಕ್ ನಡೆಸುವ ರಾತ್ರಿ ಏನಾಗಿತ್ತು ಅಂತಂದರೆ ಕಂಪ್ಲೀಟ್ ಮೋಡ ಕವಿದ ವಾತಾವರಣ ಇತ್ತು. ಹಾಗಾಗಿ ಅಧಿಕಾರಿಗಳು ಮೋಡ ಕವಿದ ವಾತಾವರಣ ಇದೆ, ಏನು ಮಾಡೋದು, ಇವತ್ತು ಅಟ್ಯಾಕ್ ಮಾಡೋದಾ ಬೇಡವಾ ಅನ್ನೋ ಥರ ಯೋಚನೆ ಮಾಡ್ತಾಯಿದ್ರು. ಆಗ ನಾನು ಹೇಳಿದೆ ಏನಂತಂದರೆ, ಮೋಡ ಎಲ್ಲ ಕವರ್ ಆಗಿರೋದ್ರಿಂದ ಮೋಡಗಳಿರೋ ಟೈಮ್ನಲ್ಲಿ ನಮ್ಮ ಯುದ್ಧ ವಿಮಾನಗಳನ್ನ ಶತ್ರು ದೇಶಕ್ಕೆ ನುಗ್ಗಿಸಿದ್ರೆ ಶತ್ರು ದೇಶದ ರಾಡಾರ್ಗಳಿಗೆ ಈ ವಿಮಾನಗಳು ಕಾಣಿಸಲ್ಲ. ಅಂದರೆ ಮೋಡಗಳಿದ್ದಾಗ ರಾಡಾರ್ಗಳು ವಿಮಾನಗಳನ್ನ ಗುರುತಿಡಿಯೋಕ್ಕಾಗಲ್ಲ. ಹಾಗಿರೋದ್ರಿಂದ ಇವತ್ತು ಏನು ಮೋಡಗಳಿದೆ, ಮೋಡಗಳಿರುವಾಗಲೇ ಅಟ್ಯಾಕ್ ಮಾಡೋದು ಸೂಕ್ತ ಅಂತ ನಾನು ಐಡಿಯಾ ಕೊಟ್ಟೆ ಅಂತ ತಾವು ಹೇಳಿದ್ರಿ. ಅಲ್ಲಿ ಹೇಳ್ಕೊಂಡಿದ್ದೀರ ನೀವು, ನಾನೇನು ಎಕ್ಸ್ಪರ್ಟ್ ಅಲ್ಲ, ಆದರೆ ನನಗೆಲ್ಲೋ ಈ ಐಡಿಯಾ ಫ್ಲ್ಯಾಶ್ ಆಯಿತು ಅಂತ ಹೇಳ್ಕೊಂಡಿದ್ದೀರ. ಆ ವಿಡಿಯೋ ಭಾಳ ವೈರಲ್ ಆಯಿತು, ಹಲವಾರು ಬಗೆಯ ಚರ್ಚೆಗಳು ನಡೆದ್ವು. ಆದರೆ ಎಲ್ಲರ ಮನಸ್ಸಲ್ಲೂ ಇದ್ದಿದ್ದು ಒಂದು ಪ್ರಶ್ನೆ ಏನು ಅಂತಂದರೆ, ವಾಯುಸೇನೆಯ ಅಧಿಕಾರಿಗಳೇನಿರ್ತಾರೆ ಅವರು ತಮ್ಮ ಯುದ್ಧ ವಿಮಾನಗಳನ್ನ ಬೇರೆ ದೇಶಕ್ಕೆ ನುಗ್ಗಿಸುವಾಗ ಆ ಬೇರೆ ದೇಶದಲ್ಲಿ ರಾಡಾರ್ಗಳಿರ್ತವೆ, ಆ ರಾಡಾರ್ಗಳು ನಮ್ಮ ಯುದ್ಧ ವಿಮಾನಗಳನ್ನ ಕಂಡುಹಿಡಿತವೆ ಮತ್ತು ರಾಡಾರ್ಗಳಿಂದ ತಪ್ಪಿಸ್ಕೊಳ್ಬೇಕಾದ್ರೆ ರಾಡಾರ್ಗಳು ಎಂತ ಯಾವ ಯಾವ ಸಂದರ್ಭದಲ್ಲಿ ನಮ್ಮ ಯುದ್ಧ ವಿಮಾನಗಳನ್ನ ಕಂಡುಹಿಡಿಯೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಪ್ರಾಥಮಿಕ ಅರಿವು ವಾಯುಸೇನೆಯ ಅಧಿಕಾರಿಗಳಿಗಿರ್ತದೆ. ಹಾಗಾಗಿ ಮೋಡಗಳಿದ್ದಾಗ ರಾಡಾರ್ಗಳು ವಿಮಾನಗಳನ್ನ ಕಂಡುಹಿಡಿತವ ಇಲ್ವಾ ಅನ್ನೋದು ಬೇರೆ ಪ್ರಶ್ನೆ. ಅಕಸ್ಮಾತ್ತು ಮೋಡಗಳಿದ್ದಾಗ ಯುದ್ಧ ವಿಮಾನಗಳನ್ನ ಆರಿಸಿದ್ರೆ ಶತ್ರು ದೇಶದ ರಾಡಾರ್ಗಳಿಗೆ ನಮ್ಮ ಯುದ್ಧ ವಿಮಾನಗಳು ಕಾಣಿಸಲ್ಲ ಅಥವಾ ನಮ್ಮ ವಿದ್ ಯುದ್ಧ ವಿಮಾನಗಳನ್ನ ಕಂಡುಹಿಡಿಯೋಕ್ಕಾಗಲ್ಲ ಅನ್ನೋದೇ ಸತ್ಯ ಆಗಿದ್ರೆ ವಾಯುಸೇನೆಯ ಅಧಿಕಾರಿಗಳಿಗೆ ಅಷ್ಟು ಪ್ರಾಥಮಿಕ ಸತ್ಯ ಗೊತ್ತಿರಲ್ವಾ? ಹೋಗ್ಲಿ, ಈ ಪ್ರಶ್ನೆ ಬಿಟ್ಬಿಡೋಣ. ವಾಯುಸೇನೆಯ ಅಧಿಕಾರಿಗಳಿಗೆ ಇಷ್ಟು ಪ್ರಾಥಮಿಕ ವಿಷಯ ಗೊತ್ತಿರಲ್ವಾ ಅನ್ನೋದು ಬಿಟ್ಬಿಡೋಣ ನಾವೀಗ. ಆದರೆ ನೀವು ಹೇಳಿದ್ದೇ ನಂಬ್ಕೊಳ್ಳೋಣ. ಏನಂತ, ವಾಯುಸೇನೆಯ ಅಧಿಕಾರಿಗಳು ಯೋಚನೆ ಮಾಡ್ತಾಯಿದ್ರು ಮೋಡ ಇರೋದ್ರಿಂದ ಏನು ಮಾಡೋದು ಅಂತ. ಆದರೆ ತಾವೇ ಐಡಿಯಾ ಕೊಟ್ರಿ, ನೋಡಿ ಮೋಡಗಳಿದ್ದಾಗ ಯುದ್ಧ ವಿಮಾನಗಳನ್ನ ಪಾಕಿಸ್ತಾನಕ್ಕೆ ನುಗ್ಗಿಸಿದ್ರೆ ಪಾಕಿಸ್ತಾನದ ರ್ಯಾಡಾರ್ಗಳಿಗೆ ಮೋಡಗಳ ಮಧ್ಯೆ ನಮ್ಮ ವಿಮಾನಗಳು ಕಾಣಿಸಲ್ಲ ಅಂತ ನಾನೇ ಐಡಿಯಾ ಕೊಟ್ಟೆ ಅಂತ ನೀವು ಹೇಳಿದ್ರಲ್ಲ, ಅದನ್ನ ನಂಬೋಣ. ಆ ಥರದ್ದೆಲ್ಲ ಐಡಿಯಾ ಕೊಟ್ಟಂತ ತಮಗೆ ಮಾನ್ಯ ಮೋದಿಯವರೇ, ಪಾಕಿಸ್ತಾನ ಗಡೀ ಭಾಗದಲ್ಲಿರೋ ಗ್ರಾಮಗಳ ಮೇಲೆ ಶೆಲ್ಲಿಂಗ್ ಮಾಡಬಹುದು, ಆಗ ನಮ್ಮ ಜನರ ಪ್ರಾಣ ಹೋಗುತ್ತೆ. ಆಗ ಜನರ ಪ್ರಾಣವನ್ನು ಕಾಪಾಡ್ಕೊಳ್ಳೋಕ್ಕೆ ಇರ್ತಕ್ಕಂಥ ಅತ್ಯಂತ ಸುಲಭವಾದ ದಾರಿ ಆ ಜನಗಳನ್ನ ಅಲ್ಲಿಂದ ಸ್ಥಳಾಂತರಿಸ್ತಕ್ಕಂಥದ್ದು. ಎಲ್ಲಿಯ ತನಕ? ಯುದ್ಧ ನಿಲ್ಲೋ ತನಕ ಸ್ಥಳಾಂತರ ಮಾಡುವಂಥದ್ದು ದ ಅತ್ಯಂತ ಸರಳವಾದ ದಾರಿ, ಮೋಸ್ಟ್ ಸಿಂಪಲ್ ಐಡಿಯಾ. ಅಷ್ಟೊಂದು ದೊಡ್ಡ ಐಡಿಯಾ ಹೊಳೆದಂಥ ತಮಗೆ ಇಷ್ಟು ಸಿಂಪಲ್ ಐಡಿಯಾ ಹೊಳಿದೆ. ನಮ್ಮದೇ ಭಾರತೀಯ ನಾಗರಿಕರು ಪ್ರಾಣ ಕಳ್ಕೊಂಡ್ರಲ್ಲ ಪೂಂಚ್ನಲ್ಲಿ ಶೆಲ್ಲಿಂಗ್ ದಾಳಿಯಿಂದ, ಇದಕ್ಕೆ ಯಾರು ಜವಾಬ್ದಾರಿ? ಇದಕ್ಕೆ ಯಾರು ಜವಾಬ್ದಾರಿ ನೀವೇ ಹೇಳಿ. ಇದಕ್ಕೆ ಯಾರು ಜವಾಬ್ದಾರಿ? ನೀವು ಜವಾಬ್ದಾರಿನ, ಕೇಂದ್ರ ಸರ್ಕಾರ ಜವಾಬ್ದಾರಿನ, ಮಿಲಿಟ್ರಿ ಜವಾಬ್ದಾರಿನ? ತಾವು ಉತ್ತರ ಹೇಳಬೇಕು. ಯಾಕೆ ಅಂತಂದರೆ ತಮ್ಮ ಹನ್ನೊಂದು ವರ್ಷದ ಆಡಳಿತದ ಅವಧಿಯಲ್ಲಿ ಯಾವುದೇ ವಿಷಯದಲ್ಲಿ ಯಶಸ್ಸು ಕಂಡ್ರೆ ಅದನ್ನು ಆ ಯಶಸ್ಸನ್ನು ಕ್ರೆಡಿಟನ್ನು ಸಂಪೂರ್ಣವಾಗಿ ತಾವೇ ತಗೊಂಡಿದ್ದೀರಾ. ಗೋಧಿ ಮೀಡಿಯಾಗಳಂತೂ ತಾಮುಂದು ತಾಮುಂದು ಅಂತ ಮೇಲ್ಬಿದ್ದು ಮೇಲ್ಬಿದ್ದು ಆ ಕ್ರೆಡಿಟನ್ನು ನಿಮಗೆ ಕೊಟ್ಟಿವೆ. ಯಾವುದಾದ್ರೂ ವಿಷಯದಲ್ಲಿ ಫೇಲ್ ಆದರೆ ನೀವು ಸೈಲೆಂಟಾಗಿ ಹೋಗ್ತೀರಾ, ಅದ್ರ ಬಗ್ಗೆ ಏನೂ ಮಾತಾಡಲ್ಲ. ಗೋಧಿ ಮೀಡಿಯಾಗಳು ಸೈಲೆಂಟ್ ಆಗ್ತವೆ. ಅಟ್ the most ಗೋಧಿ ಮೀಡಿಯಾಗಳು ತೀರಾ ಅನಿವಾರ್ಯ ಅಂದರೆ ಆ ಫೇಲ್ಯೂರ್ನ ಕ್ರೆಡಿಟ್ನ ಏನು ಮಾಡ್ತಾರೆ ಅಂತಂದರೆ ನಿಮ್ಮ ಪಾರ್ಟಿಗೋ ಇಲ್ಲ ನಿಮ್ಮ ಸರ್ಕಾರಕ್ಕೋ ಯಾರಿಗೋ ಒಬ್ರಿಗೆ ತಲೆ ಕೆಡ್ತವೆ ಹೊರತು ಇಲ್ಲಿಯ ತನಕ ಯಾವುದೇ ಫೇಲ್ಯೂರ್ ಆಗಿದ್ದಕ್ಕೆ ತಾವು ಜವಾಬ್ದಾರಿನ ತಗೊಂಡಿಲ್ಲ, ಯಶಸ್ಸಾಗಿದ್ದಕ್ಕೆಲ್ಲ ಜವಾಬ್ದಾರಿ ತಗೊಂಡಿದ್ದೀರಾ. ಹಾಗಾಗಿ ತಮ್ಮನ್ನು ಈ ಪ್ರಶ್ನೆ ಕೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ಪ್ರಶ್ನೆಗೆ ಉತ್ತರ ಕೊಡುವ ಜವಾಬ್ದಾರಿ ನಿಮ್ಮ ಮೇಲಿದೆ. ಪೂಂಚ್ ಗಡಿನಲ್ಲಿ ಗ್ರಾಮಸ್ಥರನ್ನು ಸ್ಥಳಾಂತರಿಸದೆ ನಮ್ಮದೇ ಭಾರತೀಯ ನಾಗರಿಕರ ಜೀವ ಹೋಯ್ತಲ್ಲ, ಇದಕ್ಕೆ ಜವಾಬ್ದಾರಿ ಯಾರು? ಇವೆರಡೂ ಪ್ರಶ್ನೆಗಳಿಗೆ ಇಡೀ ಭಾರತ ನಿಮ್ಮಿಂದ ಉತ್ತರ ಬಯಸ್ತಾ ಇದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.